ಸರ್, ನಿಮ್ಮ ವೀಡಿಯೋಸ್ ನೋಡ್ತಾ ಇದ್ರೆ ಎಂಥ ಟೆನ್ಷನ್ಸ್ ಇದ್ರೂ ಹೋಗ್ಬಿಡುತ್ತೆ. ಆಫೀಸಲ್ಲಿ ಕಾಲ್ಸ್ ಇದ್ದಾಗ ತುಂಬ ತಲೆ ಕೆಟ್ಟೋಗಿರುತ್ತೆ.
ಸರ್, ಇದು ಬೇದಿ ನಿಲ್ತಾ ಓ ಆರ್ ಎಸ್ ಯಾರಾದ್ರೂ?
ಅಲ್ಲಿ ಉಪೇಂದ್ರ ಅವ್ರದ್ದು ಕಣ್ಣು ಶೇಕ್ ಆಗುತ್ತಲ್ಲ, ಆ ಥರ ಶೇಕ್ ಆಗ್ತಾಯಿತ್ತು ನಂದು.
ಹೌದು ಹೌದು.
ಪ್ರತಿಯೊಬ್ಬರು ಅವಮಾನ ಮಾಡ್ತಾಯಿದ್ರು ನನ್ನ. ಪ್ರತಿಯೊಬ್ಬರೂ ಆಡಿಷನ್ಗೆ ಹೋದಾಗ್ಲೂ ಅವಮಾನ ಮಾಡಿಬಿಟ್ಟಿದ್ರು.
ಹ್ಮ್
ನರಪೇತ್ಲನ್ ಥರ ಇದೆಯಾ, ಏನು ಮಾಡ್ತೀಯ ನೀನು ಅಂತ.
ಹುಡುಗಿಯರ ಜೊತೆ ಡ್ಯಾನ್ಸ್ ಮಾಡ್ತಾ ಇರ್ತೀರಾ?
ಇಲ್ಲ, ಅದು ಆ್ಯಕ್ಚುಲಿ ಆ್ಯಕ್ಚುಲಿ ಏನಾಗಿತ್ತು ಅಂತಂದರೆ ತುಂಬ ಡಿಪ್ರೆಸ್ಗೆ ಹೋಗ್ಬಿಡ್ತಾ ಇದ್ದೆ. ಕಮೆಂಟ್ಸ್ಗಳು ತುಂಬ ನಿನ್ನ ಕೈಲಾಗುತ್ತೆ, ನಿನ್ನೇನೋ ಬೇರೆ ಲೆವೆಲ್ ಇದೆ ಅಂತ ನಾನು ತೋರಿಸ್ಕೊಟ್ಟಿದ್ದೆ ಟ್ರೋಲ್ ಪೇಜಸ್ಸು.
ಹ್ಮ್ ನೀವು ಈ ಜಾಸ್ತಿ ಯಾರು ರೀಲ್ಸ್ನ ನೋಡೋದು? ರೇಷ್ಮಾ ಆಂಟಿದ ಅಥವಾ? ಹೌದಾ?
ಇದು ನೋಡಿ ಇವ್ರನ್ನ ರುಬ್ಬಿ ಸ್ವಲ್ಪ, ಇದು ನೋಡಿ ಇವ್ರನ್ನ ರುಬ್ಬಿ ಸ್ವಲ್ಪ ಅಂದ್ಬಿಟ್ಟು ಆ ಹರ್ಟ್ ಆಗಿ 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 ಅದನ್ನು ಅದು ಏನು ಹೇಳ್ತೀರ, ಜಿಡ್ಡು ಹಿಡಿದು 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 ನನಗೆ ಕಲ್ಲಾಗೋಯ್ತು. ಕೆ ಜಿ ಎಫ್ ಬಂದಮೇಲೆ ಒಂದು ಟ್ರೆಂಡ್ ಸೆಟರೇ ಸ್ಟಾರ್ಟ್ ಆಗೋಯ್ತು. ಏನು ಅಂತಂದರೆ ಒಂದು ಒಂದು ಚಾನ್ಸು ಒಂದು ಚಾನ್ಸ್ ಕೊಟ್ಟರೆ ನಾವು ಅದನ್ನು ಪ್ರೂವ್ ಮಾಡೇ ಮಾಡ್ತೀವಿ. ಆ ಚಾನ್ಸ್ ಸಿಕ್ಕಿದ್ರೆ ನಮಗೂ.
ಹಾಯ್, ಹಲೋ, ನಮಸ್ತೆ. ಪ್ಲೇ ಕನ್ನಡ ಡಿಜಿಟಲ್ಗೆ ಸ್ವಾಗತ. ನಾನು ವಿದ್ಯಾ ದೀಪಕ್. ನನ್ನ ಜೊತೆಗೆ ಒಬ್ರು ಬ್ಯೂಟಿಫುಲ್ ಎಂಟರ್ಟೈನರ್ ಇದ್ದಾರೆ. ನಿಮಗೆ ಬೇಜಾರಾದಾಗ, ನೀವು ದುಃಖದಲ್ಲಿದ್ದಾಗ, ನಿಮಗೆ ಏನೇ ಅಯ್ಯೋ ಈ ಲೋಕನೇ ಬೇಡ ಅಂತ ಅನ್ನಿಸ್ತಿದ್ದಾಗ ನೀವು ಕಿರಣ್ ಆದಿತ್ಯ ಅವರ ವಿಡಿಯೋಸ್ ನೋಡಿದಾಗ ಅಫ್ಕೋರ್ಸ್ ನಿಮಗೆ ಮತ್ತೆ ಪುನರ್ಜೀವನ ಅಂತ ಹೇಳ್ಬೋದು. ಲೈಫ್ ಅಷ್ಟು ಖುಷಿ ಆಗುತ್ತೆ, ನಿಮ್ಮ ಮುಖದಲ್ಲಿ ಅಷ್ಟು ನಗು ಬರುತ್ತೆ. ಎಸ್, ಈಗ ಧಾರಾವಾಹಿಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಸುಮಾರು ಎರಡು ಸಾವಿರದ ಎಂಟರ ಅಲ್ಲಿ ಇವರ ಸಿನಿ ಜರ್ನಿ ಶುರುವಾಗಿದ್ದು, ಧಾರಾವಾಹಿ ಮಾಡಿದ್ದಾರೆ, ಸಿನಿಮಾ ಮಾಡಿದ್ದಾರೆ. ಇತ್ತೀಚೆಗೆ ರಾಮಾಚಾರಿ ಅನ್ನುವಂತಹ ಧಾರಾವಾಹಿಯಲ್ಲಿ ಕೂಡ ಖಳನಾಯಕನ ಪಾತ್ರ ಮಾಡಿದ್ದಾರೆ. ಜೊತೆಗೆ ಇನ್ಸ್ಟಾಗ್ರಾಮಲ್ಲಿ ಫುಲ್ ಆಕ್ಟಿವ್ ಇರ್ತಾರೆ. ಇವತ್ತು ನನ್ನ ಜೊತೆಗೆ ಇದ್ದಾರೆ ಕಿರಣ್ ಆದಿತ್ಯ. ಬನ್ನಿ ಅವ್ರನ್ನ welcome ಮಾಡೋಣ ಆ್ಯಂಡ್ ಅವ್ರ ಜೊತೆಗೆ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡೋಣ. ಹಾಯ್ ಕಿರಣ್ ಅವರೇ, ಹೇಗಿದ್ದೀರಾ?
ಹಾಯ್, ನಾನು ಸೂಪರ್ ಆಗಿದ್ದೀನಿ, ನೀವು?
ಸರ್, ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದರೆ ದೇವರು ಅಷ್ಟೇ ಸರ್.
ಅಷ್ಟೇ.
Because ನೀವು ಅಷ್ಟೇ ಎಂಟರ್ಟೈನ್ ಮಾಡ್ತೀರಾ, ನಾನು ಇಷ್ಟಾದರೂ ಹೇಳಿಲ್ಲ ಅಂದರೆ ಹೆಂಗೆ ಅಲ್ವಾ?
ಹೌದು, ಕರೆಕ್ಟ್. ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ಅಷ್ಟೇ.
ದೇವರು ಅಷ್ಟೇ, ಇನ್ನೇನಿಲ್ಲ ಸರ್.
ಹೌದು,
ಓಕೆ ಸರ್, ಹೇಳಿ, ಜೀವನ ಎಷ್ಟು ಖುಷಿಯಾಗಿದೆ, ಎಷ್ಟು ಹ್ಯಾಪಿ ಇದ್ದೀರಿ?
ಜೀವನ ತುಂಬ ಖುಷಿಯಾಗಿದೆ. Because ನಾನು ಎಲ್ಲರನ್ನೂ ನಗಿಸ್ತಾ ಇದ್ದೀನಿ ಅನ್ನೋದೊಂದು ನನಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ತುಂಬ ಜನ ಮೆಸೇಜ್ ಮಾಡ್ತಾರೆ,
ಹ್ಞೂ
ಸರ್ ನಿಮ್ಮ ವೀಡಿಯೋಸ್ ನೋಡ್ತಾ ಇದ್ರೆ ಎಂಥ ಟೆನ್ಷನ್ಸ್ ಇದ್ರೂ ಹೋಗ್ಬಿಡುತ್ತೆ, ಆಫೀಸಲ್ಲಿ ಕಾಲ್ಸ್ ಇದ್ದಾಗ ತುಂಬ ತಲೆ ಕೆಟ್ಟೋಗಿರುತ್ತೆ, ನಿಮ್ಮ ವೀಡಿಯೋಸ್ ಈ ಥರ ಸ್ಕ್ರೋಲ್ ಮಾಡ್ತಾಯಿದ್ದೆ ನೋಡಿದೆ, ಹಾಗೆ ಪ್ರೊಫೈಲ್ ನೋಡೋಣ ಅಂತ ಬಂದು ಪ್ರೊಫೈಲ್ ನೋಡಿದೆ ಸರ್, ತುಂಬ ಖುಷಿಯಾಗುತ್ತೆ.
ಹ್ಞೂ
ನಿಮ್ಮದು ವೀಡಿಯೋಸ್ ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅನಿಸುತ್ತೆ.
ಹ್ಞೂ
ನೀವು ನಂಬಲ್ಲ, ಒಂದೊಂದು ವೀಡಿಯೋನ ಇಪ್ಪತ್ತು ಇಪ್ಪತ್ತು ಮೂವತ್ತು ಸಾರಿ ನೋಡಿದ್ದೀವಿ ಅಂತೆಲ್ಲ ಹೇಳ್ತಾರೆ.
ನಿಜ ನಿಜ.
ನನಗೆ ಅದು ಆ ಥರ ಹೇಳಿದಾಗ ಏನಾಗುತ್ತೆ, ನನಗಿರೋದು ಖುಷಿಯಾಗುತ್ತೆ. ಓಕೆ, ಇನ್ನೂ ಏನಾದರೂ ಒಂದು ಡಿಫ್ರೆಂಟಾಗಿ ಯೂನಿಕ್ಕಾಗಿ ಮಾಡ್ಬೋದು, ಜನ ನಗ್ಸೋಕ್ಕೆ ಏನು ಮಾಡ್ಬೋದು ಅದನ್ನೆಲ್ಲ ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಇನ್ನೂ ನಾನು ಕಲಿತಾ ಇದ್ದೀನಿ, ಕಲಿತು ಮಾಡ್ತಾಯಿದ್ದೀನಿ.
ಓಕೆ ಸರ್, ಇದು ಬೇದಿ ನಿಲ್ತಾ ಓ ಆರ್ ಎಸ್ ಯಾರಾದರೂ?
<laughs> ನಿಲ್ತು.
ಅದು ಓ ಆರ್ ಎಸ್ ಕುಡ್ದಿದ್ದಾಗ ನಿಲ್ಲಿಲ್ಲ. ಆ್ಯಕ್ಚುಲಿ ಆ ಕಮೆಂಟ್ಸ್ಗಳನ್ನ ನೋಡಿದಾಗಲೇ ನಿಂತೋಯ್ತು ನನಗೆ.
ಬಟ್ ಆ ರೀಲ್ ಮಾತ್ರ ಅಲ್ಟಿಮೇಟ್.
<laughs> Thank you.
ಅದು ಆ ಕರಿಮಣಿ ಮಾಲೀಕ, ಅದೊಂದು ಸೀರೆ ಹಿಡ್ಕೊಂಡು ಒಂದು ಡ್ಯಾನ್ಸ್ ಮಾಡ್ತೀರಾ.
ಕರಿಮಣಿ ಮಾಲೀಕ. ಹಾಂ,
ಯೂಶ್ವಲಿ ನಿಮ್ಮ ಫಾಲೋವರ್ ಯಾರಾದರೂ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಹೇಳ್ತಾರೆ.
ಹೌದು. ಇಲ್ಲ, ಅದು ನನಗೆ ಫೇವ್ರೇಟ್ ಆಗೋಯ್ತು. ಯಾಕೆ ಅಂತಂದರೆ ನಾನು ಎಲ್ಲನೂ ನೋಡ್ತಾ ಇದ್ದೆ, ಎಲ್ಲರೂ ಕರಿಮಣಿ ಮಾಲೀಕ ನಾನೆಲ್ಲ ಈ ಥರನೇ ಮಾಡ್ತಾಯಿದ್ರು, ಏನಿದೆಲ್ಲ ಒಂದೇ ಥರ ಮಾಡ್ತಾರೆ, ಓಕೆ ನಾವೇನಾದರೂ ಒಂಚೂರು ಕ್ವಾಟ್ಲೆ ಕೊಡಬೇಕಲ್ಲ ಅಂತೇಳಿ ನಾನು ಅದಕ್ಕೆ ನೀವು ನೋಡಿರ್ಬೋದು ಮೂರ್ನಾಲ್ಕು ಥರ ಜೀವನ ಇರೋದು ಎಂಜಾಯ್ ಮಾಡೋಕ್ಕೆ.
ನಿಜ. ಹ್ಮ್
ಒಂದೇ ಕಡೆ ನಾವು ಕೂತ್ಕೊಂಡು ಒಂದೇ ಎಕ್ಸ್ಪ್ರೆಷನ್ ತೋರ್ಸೋಕ್ಕಲ್ಲ, ಒಂದೇ ಥರ ಎಕ್ಸ್ಪ್ರೆಸಿವ್ ಮಾಡೋಕ್ಕಲ್ಲ. ಸೊ ನಾನೇನು ಮಾಡಿದೆ, ಅದೊಂದೇ ಇದರಲ್ಲ ಬೇರೆ ಇದರಲ್ಲಾದ್ರಲ್ಲೂ ನಾನು ಕ್ರಿಯೇಟಿವಿಟಿ ಹುಡುಕ್ತೀನಿ.
ಹ್ಮ್
ಸೊ ಈ ಸಾಂಗಲ್ಲೂ ಆಲ್ರೆಡಿ ಇದು ಕ್ರಿಯೇಟಿವ್ ಕ್ರಿಯೇಟಿವಿಟಿ ಇದೆ, ಮತ್ತು ಮತ್ತೆ ಅದು ಟ್ರೆಂಡ್ ಆಯಿತು.
ಹ್ಮ್
ಸೊ ಈ ಟ್ರೆಂಡಿಂಗ್ ಆಗಿರೋದನ್ನ ಮತ್ತೆ ನನಗೆ ಆ ಬೋರಿಂಗಾಗಿ ನೋಡೋಕೆ ಇಷ್ಟ ಆಗಲಿಲ್ಲ. ನನಗೆ ಆ ಸಾಂಗು ಮತ್ತೆ ಏನೋ ಒಂಥರ ಕಲರ್ಫುಲ್ ಅನ್ನಿಸ್ಬಿಡ್ತು. ಗುರು ಕಿರಣ್ ಸರ್ ಅವ್ರ ಮ್ಯೂಸಿಕ್ದಾಗಲಿ ಇದಾಗಲಿ, ಆವಾಗ ಕಲರ್ಫುಲ್ಗೆ ನಾನು ಒಂದು ಟಚ್ ಕೊಟ್ಟಿದ್ರೆ ಹೆಂಗಿರುತ್ತೆ ಅಂತೇಳಿ ನಾನು ಆ ಥರ ಮಾಡಿದ್ದೆ.
ಓಕೆ ಸರ್, ಎರಡು ಸಾವಿರದ ಎಂಟರಿಂದ ನಿಮ್ಮ ಜರ್ನಿ ಶುರುವಾಯಿತು, ಧಾರಾವಾಹಿ ಮಾಡಿದ್ರಿ ಆ್ಯಂಡ್ ಸಿನಿಮಾಗಳಲ್ಲೂ ಕೂಡ ಆ್ಯಕ್ಟ್ ಮಾಡಿದ್ದೀರಾ.
ಹೌದು ಹೌದು
ಹೆಚ್ಚಾಗಿ ನಾವು ನಿಮ್ಮನ್ನ ನೋಡಿದ್ದು ಖಳನಾಯಕನಾಗಿ.
ಹೌದು
because ನಿಮ್ಮ ಕಣ್ಣೋಡೆ ಎಲ್ಲರೂ ರೋಲ್ ಫಿಕ್ಸ್ ಮಾಡಿಬಿಡ್ತಾರಾ, ಇಲ್ಲ ಈ ಖಳನಾಯಕನಿಗೆ ಫಿಕ್ಸು, ವಿಲನ್ಗೆ ಫಿಕ್ಸು ಅಂತ?
ಹೌದು. ನೋ ನನ್ನ ಕಣ್ಣು ನೋಡಿದ ತಕ್ಷಣನೇ ಫಿಕ್ಸ್ ಮಾಡ್ತಾರೆ. ಆ್ಯಕ್ಚುಲಿ ನನ್ನ ಕೆರಿಯರ್ ಸ್ಟಾರ್ಟ್ ಆಗಿದ್ದು ಹೊಸದಲ್ಲಿ ಉಪೇಂದ್ರ ಅವ್ರದ್ದು ಕಣ್ಣು ಶೇಕ್ ಆಗುತ್ತಲ್ಲ, ಆ ಥರ ಶೇಕ್ ಆಗ್ತಾಯಿತ್ತು ನಂದು.
ಹೌದು ಹೌದು. ಹೌದಾ?
ಹಾಂ, ಆಮೇಲೆ ಅದು ಡ್ರಾಪ್ಸ್ ಎಲ್ಲ ಹಾಕಿ ಅದು ನಿಂತಿದ್ದು ನನಗೆ.
ಹ್ಞೂ. ಓಕೆ
ಸ್ಕೂಲ್ ಡೇಸಲ್ಲೆಲ್ಲ ನನಗೆ ಸೇಮ್ ಅದೇ ಥರನೇ ಶೇಕ್ ಆಗ್ತಾಯಿತ್ತು ಕಣ್ಣು.
ಓಕೆ.
ಸೊ ಇನ್ನೂ ಭಯ ಬೀಳ್ತಾಯಿದ್ರು. ಆಲ್ರೆಡಿ ಈ ಥರ ಬ್ರೈಟ್ ಆಗಿದೆ, ಇನ್ನೂ ಭಯ ಬಿದ್ದುಬಿಟ್ಟು ಅಪ್ಪ ಆ ಥರ ಬರಬೇಡ ಅಂತ ಹಾಂ ಹಿಂಗೆ ಅಂದಾಗ ಇನ್ನೂ ಭಯ.
ಹಾಂ, ಹಿಂಗೆ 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 ಆಡುತ್ತೆ ಅಂದ್ರೆ ಇನ್ನೂ ಭಯ ಆಗ್ಬಿಡುತ್ತೆ. ಅಮ್ಮ
ಸೊ ಇವಾಗ ನನಗೆ ಯಾವಾಗ ಬೇಕೋ ಆವಾಗ ಶೇಕ್ ಮಾಡ್ಬೋದು.
ಮಾಡ್ತೀರಾ?
ಹಾಂ, ಮಾಡ್ತೀನಿ, ಏನಾಗಲ್ಲ ಅದು.
ಏನು ತೊಂದರೆ ಏನಾಗಲ್ಲ? ಹ್ಞೂ
ಅಂದರೆ ಕಂಟ್ರೋಲ್ಡ್ ಆಗಿದೆ ಅದು, ನನಗೆ ಯಾವಾಗ ಬೇಕೋ ಆವಾಗ ನಾನು ಮಾಡ್ಬೋದು.
ಹ್ಞೂ. ಓಕೆ, ಸೊ ಉಪೇಂದ್ರ ಸರ್ದು ಯಾರಾದರೂ ಸರ್ ರಿಮೇಕ್ ಮಾಡ್ತೀರಾ ಕಣ್ಣು ಇಟ್ಕೊಂಡು ಅಂದರೆ ಸಿಗ್ತಾರೆ ಕಿರಣ್ ಆದಿತ್ಯ ಅವರು.
<laughs>
ಓಕೆ, ಸೊ ಈಗ ರಂಜಿಸೋ ವ್ಯಕ್ತಿಯ ಹಿಂದೆ ನೂರೆಂಟು ಕಹಿ ಘಟನೆಗಳು ಇರುತ್ತೆ, ದುಃಖದ ಜೀವನ ಕೂಡ ಇರುತ್ತೆ.
ಹೌದು
ಈಗ ನದಿ ಹರಿತಾ ಇದೆ ಅಂತಂದ್ರೆ ಮೇಲ್ನೋಟಕ್ಕೆ ನದಿ ತಿಳಿಯಾಗಿದೆ ಇಲ್ಲ ಅದೇ, ಬಟ್ ಅದ್ರ ಒಳಗಡೆ ಕಲ್ಲು ಕಸ ಗುಂಟೆ ಎಲ್ಲ ಸೇರ್ಕೊಂಡಿರುತ್ತೆ.
ಹೌದು.
ಸೊ ನಿಮ್ಮ ಲೈಫಲ್ಲಿ ಕಹಿ ಘಟನೆಗಳು, ಡ್ರಾಬ್ಯಾಕ್ಸ್, ಅವಕಾಶ ವಂಚಿತರಾಗಿ ಇದ್ದಿದ್ದು ಆ ಟೈಮ್ಸ್ ಏನಾದರೂ ಇದೆಯಾ?
ನೂರ ಎಂಟಲ್ಲ, ಸಾವಿರ ಎಂಟಿದೆ.
ಹ್ಮ್
ಇವತ್ತು ಜನ ಅಷ್ಟು ನಗ್ತಾ ಇದ್ದಾರೆ ಅಂತ ಕಾರಣನೇ ಅದು ಏನು ಸಾವಿರದ ಎಂಟು ಅಂತ ಹೇಳಿದೆ ನಾನು, ಆ ಇನ್ಸಿಡೆಂಟ್ಗಳೇ.
ಹ್ಮ್ ಹ್ಮ್
ಪ್ರತಿಯೊಬ್ಬರು ಅವಮಾನ ಮಾಡ್ತಾಯಿದ್ರು ನನ್ನ, ಪ್ರತಿಯೊಬ್ಬರೂ ಹೀಯಾಳ್ಸೋರು. ನಾನು ನೋಡೋಕೆ ಚೆನ್ನಾಗಿರಲಿಲ್ಲ, ನಾನೇ ಹೇಳ್ತೀನಿ ನೋಡೋಕೆ ಚೆನ್ನಾಗಿರಲಿಲ್ಲ ನಾ ಆ್ಯಕ್ಚುಲಿ ಸ್ಕೂಲ್ ಡೇಸಲ್ಲಿ, ಕಾಲೇಜ್ ಡೇಸಲ್ಲೆಲ್ಲ.
ಹ್ಮ್ ಹ್ಮ್
ಸೊ ತುಂಬ ಜನ ಏನೋ ಒಳ್ಳೆ ಮುದ್ಕ ಇದ್ದಂಗಿದೆಯಾ, ಹೀಗಿದೆಯಾ, ಏನು ನೀನು ಏನು ಏನು ಮಾಡಬೇಕು ಅಂದ್ಕೊಂಡಿದ್ದೆ ನೀನು.
ಹ್ಮ್
ಆಮೇಲೆ ಒಂದು ಆಡಿಷನ್ಗೆ ಹೋಗಿದ್ದೆ, ನನ್ನ ಫಸ್ಟ್ ಆಡಿಷನ್. ಆ ಆಡಿಷನ್ಗೆ ಹೋದಾಗ್ಲೂ ಅವಮಾನ ಮಾಡಿಬಿಟ್ಟಿದ್ರು, ನರಪೇತ್ಲನ್ ಥರ ಇದೆಯಾ, ಏನು ಮಾಡ್ತೀಯ ನೀನು ಅಂತ.
ಹ್ಮ್
ನನಗೆ ಆವಾಗ ಹರ್ಟ್ ಆಗೋಯ್ತು. ಹರ್ಟ್ ಆದಮೇಲೆ ಏನು ಮಾಡಿದೆ, ಸ್ಕೂಲಲ್ಲೇ ಅಣ್ಣನ ಜೊತೆ ಜಿಮ್ಗೆ ಹೋಗ್ತಾ ಸ್ಟಾರ್ಟ್ ಮಾಡಿದೆ ಟೆಂತಲ್ಲಿ.
ಹ್ಮ್ ಹ್ಮ್
ಟೆಂತಲ್ಲಿ ಜಿಮ್ ಸ್ಟಾ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಅದಾದಮೇಲೆ ಈ ಕಡೆ ಆ್ಯಕ್ಟಿಂಗಿಗೂ ಟ್ರೈ ಮಾಡಿಕೊಂಡು, ಆ್ಯಕ್ಟಿಂಗ್ ಒಂದೇ ಸಾಲಲ್ಲ ನನಗೆ, ಬೇರೆ ಏನಾದರೂ ಟ್ರೈ ಮಾಡಬೇಕು ಅಂತ ಹೇಳಿ ಈ ಕಡೆ ಗ್ರೂಪ್ ಕ್ಲಾಸ್ದು ಏರೋಬಿಕ್ಸು ಮತ್ತು ಸ್ಟೆಪ್ ಏರೋಬಿಕ್ಸ್, ಹೈಲೋರೋಬಿಕ್ಸ್ ಅಂತ ಫೇಮಸ್ ಇತ್ತು ಅವಾಗ. ಸೊ ಅದನ್ನು ಒಟ್ಟಿಗೆ ಮಾಡಿಕೊಂಡು ಫಸ್ಟು ನಾನು ಕ್ಲೀನರಾಗಿ ಸೇರಿಕೊಂಡೆ ಜಿಮ್ಮಿಗೆ.
ಹ್ಮ್ ಹ್ಮ್ ಹ್ಮ್
ಕ್ಲೀನರಾಗಿ ಮಾಡಿ ಅದರಿಂದ ಮೇಲ್ ಬಂದು ಪ್ರಮೋಷನಲ್ಲಿ ಜನರಲ್ ಟ್ರೈನರಾಗಿ, ಜಿ ಟಿಯಿಂದ ಪರ್ಸನಲ್ ಟ್ರೈನರಾಗಿ, ಸೊ ಪರ್ಸನಲ್ ಟ್ರೈನಿಂಗಿಂದ ಒಂದು ಸ್ಟುಡಿಯೋ ಮ್ಯಾನೇಜರಾಗಿ ಸ್ಟೆಪ್ ಬೈ ಸ್ಟೆಪ್ ಬಂದೆ ಇದರಲ್ಲಿ.
ಹ್ಮ್ ಹ್ಮ್
ಸೊ ಆ ಫಿಟ್ನೆಸ್ಸಲ್ಲಿ ಒಂದು ಲೆವೆಲ್ ರೀಚ್ ಆಗಿದೆ, ಬಟ್ ಆ್ಯಕ್ಟಿಂಗಲ್ಲಿ ಸಿಕ್ಸ್ಟೀನ್ ಇಯರ್ಸ್ ಆಗ್ತಾಯಿದೆ, ಇನ್ನೂ ಸೈಕಲ್ ಹೊಡಿತಾನೆ ಇದ್ದೀನಿ. ಬಟ್ ಪರವಾಗಿಲ್ಲ, ನನಗೆ ಪೇಷನ್ಸ್ ಇದೆ, ಆ ಬಿಲೀವ್ ಇದೆ, ನಾನು ಮಾಡೇ ಮಾಡ್ತೀನಿ ಅಂತ.
ಹ್ಮ್
ಸೊ ಆ ಆ ಬಿಲೀವಿಂದನೇ ನಾನು ಇದೆಲ್ಲ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಓಕೆ. ಮನೇಲಿ ಏನು ಹೇಳ್ತಾ ಇದ್ರಿ ಈಗ ಆ್ಯಕ್ಟಿಂಗ್ ಅಂತ ಬಂದಾಗ? ಯೂಶ್ವಲಿ ಆ್ಯಕ್ಟಿಂಗ್ ಬ್ಯಾಕ್ಗ್ರೌಂಡ್ ಯಾರು ಇಲ್ಲ ಅಂದಾಗ ಮನೇಲಿ ಯಾಕೆ ಹೋಗ್ತೀಯಾ, ನಮ್ಗೆ ಆಗಿ ಬರಲ್ಲ, ನಮಗೆ ಸರಿ ಇಲ್ಲ, ಬೇರೆ ಕೆಲಸ ಮಾಡ್ಕೋ, ಡಿಗ್ರಿ ಮಾಡ್ಕೋ, ಏನಾದರೂ ಒಂದು ಆಫೀಸ್ ಕೆಲ್ಸಕ್ಕೆ ಹೋಗು ಅನ್ನುವಂಥ ಮಾತುಗಳು ಮನೇಲಿ ಹೇಳೇ ಹೇಳ್ತಾರೆ. ನಿಮಗೂ ಆ ಥರನೇ ಹೇಳಿದ್ರ?
ಹೌದು, ಆ್ಯಕ್ಚುಲಿ ಇದನ್ನು ಮನೇಲಿ ಒಪ್ಕೊಳ್ಳೋಕ್ಕೂ ಒಂದು ರೀಸನ್ ಇತ್ತು. ಏನಕ್ಕೆ ಅಂತಂದರೆ ನನಗೆ ಫಸ್ಟ್ ಪಿ ಯುಲ್ಲೇ ಮಿಲ್ಟ್ರಿಗೆ ಚಾನ್ಸ್ ಸಿಕ್ಕಿತ್ತು.
ಓ ಓಕೆ.
ಅಮ್ಮ ಸೈನ್ ಮಾಡಲಿಲ್ಲ, ಅಪ್ಪ ರೆಡಿ ಇದ್ದರು, ಅಮ್ಮ ಸೈನ್ ಮಾಡಲಿಲ್ಲ.
ಹಾಂ ಹಾಂ
ಅಯ್ಯೋ ಮಗ ಕಣ್ಮುಂದೆನೇ ಇರಬೇಕು, ದೊಡ್ಡ ಮಗ ಕಣ್ಮುಂದೆನೇ ಇರಲಿ, ಇಲ್ಲ ಇವನು ಎಲ್ಲೋಗೋದು ಬೇಡ ಅಂತ ಅವರು ನನಗೆ ಸೈನ್ ಮಾಡಲಿಲ್ಲ. ಸೊ ಅದಾದಮೇಲೆ ನನಗೊಂದು ಒಳ್ಳೆ ಚಾನ್ಸ್ ಸಿಕ್ತು.
ಹಾಂ ಹ್ಞೂ ಹ್ಞೂ
ಆಲ್ರೆಡಿ ಡ್ಯಾನ್ಸ್ ಫೀಲ್ಡಲ್ಲಿದ್ದೆ ನಾನು, ಶಾಡೋಸ್ ಡ್ಯಾನ್ಸ್ ಸ್ಟುಡಿಯೋ ಅಂತ ಕಲ್ತಿದ್ದು ಅಲ್ಲೇ ನಾನು.
ಹ್ಞೂ
ಆಮೇಲೆ ನಾನು ಡ್ಯಾನ್ಸ್ ಮಾಡ್ತಾಯಿದ್ದಿದ್ದು ಅಲ್ಲೇ ಹೇಳ್ಕೊಡೋಕೆ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಸೊ ಆ ಟೈಮಲ್ಲಿ ಏನಾಯಿತು, ನನಗೆ ಸಿಕ್ಕಿದೆ ಚಾನ್ಸು. ಆಯ್ತಮ್ಮ, ನೀನು ಸೈನ್ ಏನು ಮಾಡಬೇಡ,
ಹ್ಞೂ
ನಾನು ಈ ಥರ ಇಂಡಸ್ಟ್ರಿಗೆ ಹೋಗ್ತೀನಿ, ನನಗೆ ಒಂದೇ ಕಡೆ ಕೂತ್ಕೊಂಡು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಬಟ್ ಓದ್ತೀನಿ ನಾನು ಅಂತ ಹೇಳಿ.
ಹ್ಞೂ
ಸೊ ಆವಾಗ ಅವ್ರನ್ನ ಒಪ್ಪಿಸಿ ಈ ಕಡೆಗೆ ಬಂದೆ.
ಹ್ಞೂ
ಸೊ ಬಂದಿದ್ದ ಟೈಮಲ್ಲಿ ನನಗೆ ಫ್ರೀಡಮ್ ಸಿಕ್ಬಿಡ್ತು.
ಹ್ಞೂ
ಓಕೆ, ಡ್ಯಾನ್ಸು ನಾನು ಮಾಡ್ಬೋದು, ಈ ಕಡೆ ಆ್ಯಕ್ಟಿಂಗು ನಾನು ಮಾಡ್ಬೋದು, ಫಿಟ್ನೆಸ್ ನಾನು ಮಾಡ್ಬೋದು, ಒಂದು I am a freedom bird ಅಂತ ನನಗೆ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ ಅದೇ ನೋಡ್ತೀವಿ ಬರ್ಡ್ನ ಸುತ್ತ ಹುಡುಗಿಯರ ಜೊತೆ ಡ್ಯಾನ್ಸ್ ಮಾಡ್ತಾ ಇರ್ತೀರಾ.
<laughs> ಇಲ್ಲ, ಅದು ಆ್ಯಕ್ಚುಲಿ ಈಗೀಗ ಸ್ಟಾರ್ಟ್ ಆಗಿರೋದು.
ಹಾಂ
ಮುಂಚೆ ಡ್ಯಾನ್ಸ್ ಮಾಡ್ತಾಯಿದ್ವಿ, ಗೊತ್ತಾಗ್ತಾ ಇರಲಿಲ್ಲ. ಇವಾಗ ಇದು ರೀಲ್ಸು, ಟಿಕ್ಟಾಕ್ ಬಂದಿರೋದಕ್ಕೆ ಗೊತ್ತಾಗ್ತಾ ಇದೆ ಎಲ್ಲರಿಗೂ ಅಷ್ಟೆ.
ಓಕೆ. ಸೊ ಎಷ್ಟು ಪಾಸಿಟಿವ್ ಆಗಿ ಜನ ನಿಮ್ಮನ್ನು ಹೊಗಳ್ತಾರೋ ಅಷ್ಟೇ ನೆಗೆಟಿವ್ ಆಗಿ ಕೂಡ ನಿಮಗೆ ಕಾಮೆಂಟ್ಸ್ ಮಾಡ್ತಾರೆ, ನಿಮಗೆ ಮೆಸೇಜ್ ಮಾಡ್ತಾರೆ.
ಹೌದು,
ನೀವು ಅದನ್ನ ಎಷ್ಟು ಅಂದ್ರೆ ಪಾಸಿಟಿವ್ ಆಗಿ ತಗೊಳ್ತೀರಾ ಬಂದಿರುವಂಥ ಕಾಮೆಂಟ್ಸು ಅಥವಾ ಜನರ ಮಾತನ್ನ?
ಆ್ಯಕ್ಚುಲಿ ಏನಾಗಿತ್ತು ಅಂತಂದರೆ ತುಂಬ ಡಿಪ್ರೆಸ್ಗೆ ಹೋಗ್ಬಿಡ್ತಾ ಇದ್ದೆ. ಕಮೆಂಟ್ಸ್ಗಳು ತುಂಬ ಹೆಂಗೆ ಹೊಗಳೋರು ಕಮೆಂಟ್ಸಲ್ಲಿ ಅಂತಂದರೆ, ಓ ವೀಡಿಯೋನೇ ಮಾಡೋದು ಬೇಡ ಗುರು, ಏನು ಹಿಂಗೆ ಹೊಗಳ್ತವ್ರೆ ಅನ್ನೋ ಥರ ಬೇಜಾರಾಗೋದು ನನಗೆ.
ಹ್ಮ್
ಸೊ ನನಗೆ ಅದೆಲ್ಲ ತಲೆಯಿಂದ ತೆಗೆದು, ಇಲ್ಲ ನಿನ್ನ ಕೈಲಿ ಆಗುತ್ತೆ ಮಾಡು ಗುರು ಅಂತ, ನೀನು ನಿನ್ನ ಕೈಲಾಗುತ್ತೆ, ನಿನ್ನೇನೋ ಬೇರೆ ಲೆವೆಲ್ ಇದೆ ಅಂತ ನನಗೆ ತೋರಿಸ್ಕೊಟ್ಟಿದ್ದೆ ಟ್ರೋಲ್ ಪೇಜಸ್ಸು.
ಹ್ಮ್ ಓ
ಟ್ರೋಲ್ ಪೇಜಸ್ ಅವರೇ ಇವತ್ತು ನಾನು ಇವ ಇದು ಇಲ್ಲಿದ್ದೀನಿ ನಾನು ಕಾರಣ ಅನ್ನೋದು ಕಾರಣನೇ ಟ್ರೋಲ್ ಪೇಜಸ್. ಎಲ್ಲ ಟ್ರೋಲ್ ಪೇಜಸ್ ಅವರು ವೀಡಿಯೋಗಳು ಹಾಕೋರು, ನೀನು ಮಾಡು ಗುರು, ತಲೆ ಕೆಡಿಸ್ಕೊಂಬೇಡ, ಕಮೆಂಟ್ ಮಾಡೋರು ಮಾಡ್ತಾನೆ ಇರ್ತಾರೆ ಅಂತ. ನೀವು ಇವಾಗಲೂ ನೋಡಿರ್ಬೋದು, ನಾನು ಯಾವ ವೀಡಿಯೋಗೂ ನಾನು ಕಮೆಂಟ್ಸ್ ಆಫ್ ಮಾಡಲ್ಲ, ಮಾಡೋರು ಮಾಡ್ಕೊಳ್ಳಿ ಅಂತ.
ಹೌದು. ಹ್ಮ್
ಬಟ್ ಅದಕ್ಕೆ ಟಾಂಟ್ ಹೊಡೆಯೋರು ಇರ್ತಾರೆ, ಇದು ಮಾಡೋ. ಬಟ್ ನಾನು ಎಲ್ಲರಿಗೂ ರಿಪ್ಲೈ ಮಾಡ್ತಾ ಇರ್ತೀನಿ. ಯಾಕೆ ಅಂತಂದರೆ ಇವಾಗ ಅವರು ಟೈಮ್ ವೇಸ್ಟ್ ಮಾಡಿಕೊಂಡು ನನಗೆ ಆ ಕಮೆಂಟ್ ಮಾಡ್ತಾ ಇದ್ದಾರೆ ಅಂತಂದರೆ ನಾನು ಟೈಮ್ ವೇಸ್ಟ್ ಮಾಡೋದ್ರಲ್ಲಿ ಇದಿಲ್ಲ. ಯಾಕೆ ಅಂತಂದರೆ ಅದಕ್ಕೊಂದು ವರ್ತ್ ಇರಬೇಕು.
ಹ್ಮ್ ಹ್ಮ್
ಅದನ್ನು ಕೊಟ್ಟಾಗ, ಆ ರಿಪ್ಲೈ ಕೊಟ್ಟಾಗ ನೆಕ್ಸ್ಟ್ ಅವ್ರು ಯೋಚನೆ ಮಾಡಬೇಕು, ಅಯ್ಯೋ ಅಯ್ಯೋ ಏನು ಹಿಂಗೆ ಅಂದ್ಬಿಟ್ನಲ್ಲ, ಓ ನೆಕ್ಸ್ಟು ಇವ್ರಿಗೆ ಮಾಡ್ದಕ್ಕೆ ಹೋದಾಗೂ ಇದೇ ಥರನೇ ರಿಪ್ಲೈ ಕೊಡ್ತಾರೆ ಅನ್ನೋ ಥರ ಅವ್ರಿಗೂ ಒಂದು ಫೀಲ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಹಂಗಾಗಿ ನನ್ನ ಕಮೆಂಟ್ಸ್ಗೆ ಮುಂಚೆ ತಲೆ ಕೆಡಿಸ್ಕೊಳ್ತಾ ಇದ್ದೆ, ಹೌದು.
ಹ್ಮ್
ಡಿಪ್ರೆಸ್ಗೆ ಹೋಗ್ಬಿಡ್ತಾ ಇದ್ದೆ.
ಹ್ಮ್ ಡಿಪ್ಲೊಮೊ ಆಗ್ಬಿಡ್ತಿದ್ರಿ.
ಆಲ್ಮೋಸ್ಟ್ ಒಂದೊಂದು ವಾರ ಡಿಪ್ಲೊಮೊ ಆಗೋಗ್ತಾ ಇದ್ದೆ.
<laughs>
ಒಂದೊಂದು ವಾರ ನನಗೆ ಇಷ್ಟನೇ ಇಲ್ಲ, ನನಗೆ ಡಿಮೋಟಿವೇಟ್ ಆಗಿಬಿಡ್ತಾ ಇದ್ದೆ.
ಹ್ಮ್
ಸೊ ಆ ಥರ ತುಂಬ ಇದಾಗಿತ್ತು.
ಹ್ಮ್ ನೀವು ಈ ಜಾಸ್ತಿ ಯಾರು ರೀಲ್ಸ್ನ ನೋಡೋದು? ರೇಷ್ಮಾ ಆಂಟಿದ ಅಥವಾ
ಅಂದರೆ
ರೀಲ್ಸ್ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ತಾರೆ, ರೇಷ್ಮಾ ಆಂಟಿ ಇದ್ದಾರೆ, ಸುಮಾರು ಜನ, ಯಾರ್ದು ಜಾಸ್ತಿ ನೋಡ್ತೀರಾ?
ಹಾಂ ಹಾಂ ನಾನು ನೋಡಲ್ಲ ಯಾರ್ದು, ಹುಡುಗರೆ ಕಳಿಸ್ತಾರೆ ನನಗೆ, ಇದು ನೋಡಿ ಇವ್ರನ್ನ ರುಬ್ಬಿ ಸ್ವಲ್ಪ, ಇದು ನೋಡಿ ಇವ್ರನ್ನ ರುಬ್ಬಿ ಸ್ವಲ್ಪ ಅಂದ್ಬಿಟ್ಟು.
ಹಾಂ, ಹೌದಾ?
ಸೊ ಅವಾಗ ನೋಡಿ ಅವ್ರ ಪ್ರೊಫೈಲ್ಗಳು ನೋಡಿದಾಗ ಅವ್ರ ಆ್ಯಟಿಟ್ಯೂಡ್ನ ನಾನು ಸಿಂಕ್ ಯಾವ ಥರ ಸಿಂಕ್ ಮಾಡ್ಕೊಬೋದು ನಾನು ನೋಡ್ಕೊಳ್ತೀನಿ.
<laughs> ಹ್ಮ್
ಸೊ ಅವ್ರಿಗೆ ಯಾವ ಥರ ಸಿಂಕ್ ಬೇಕು ನಾನು ಮಾಡ್ತೀನಿ.
ಹ್ಮ್
ಆಮೇಲೆ ನನಗೆ ಆ ರಿಯಾಲಿಟಿ ಇಷ್ಟ.
ಹ್ಮ್
ಇವಾಗ ಅವ್ರು ವಿಡಿಯೋ ಮಾಡೋ ಆ ಬರದಲ್ಲಿ ಅವ್ರು ಏನು ಮಾಡಿರ್ತಾರೆ, ಅವ್ರು ಏನು ಮಾತಾಡಿರ್ತಾರೆ ಅವ್ರಿಗೆ ಗೊತ್ತಾಗಲ್ಲ.
ಗೊತ್ತಿರಲ್ಲ, ಹೌದು.
ಸೊ ನಾನೇನು ಮಾಡ್ತೀನಿ, with expression with hand movements ನಾನು ಅವ್ರಿಗೆ ಜೀವ ಕೊಡ್ತೀನಿ ಆ ಡೈಲಾಗ್ಗೆ.
ಅಯ್ಯೋ
<laughs>
ಯಪ್ಪ, ಹೆಂಗಿತ್ತು ಅಂದ್ರೆ ಹೃದಯ ಇಲ್ಲವನಿಗೆ ಹೃದಯ ಕಟ್ ಮಾಡಿ ಕೊಟ್ಟು ತಗೋ.
ಹಾಗೆ.
ಓಕೆ, ಸೊ ಹೇಳಿ, ಇವಾಗ ಜಿಮ್ ಟ್ರೈನರ್ ಕೂಡ ಹೌದು, ಸೀರಿಯಲ್ ಕೂಡ ಮಾಡ್ತಾ ಇದ್ದೀರಿ, ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಿ?
ಹ್ಞೂ ಹೌದು
ಜೊತೆಗೆ ನಿಮ್ದಾದ ಪರ್ಸನಲ್ ಲೈಫ್ ಇರುತ್ತೆ, ಬ್ಯಾಲೆನ್ಸ್ ಹೇಗೆ ಮಾಡ್ತೀರಾ?
ಹೌದು. ಪರ್ಸ್ನಲ್ ಲೈಫ್ಗೆ ಈಗಲೂ ನಾನು ಟೈಮ್ ಕೊಡ್ತಾ ಇಲ್ಲ.
ಹ್ಮ್
ಯಾಕೆ ಅಂತಂದರೆ ನೀವು ನಂಬಲ್ಲ, ನಾನು ಹತ್ರದಲ್ಲಿರೋ ಊರುಗಳನ್ನೇ ನಾನು ಜಾಸ್ತಿ ನೋಡಿಲ್ಲ.
ಹ್ಮ್
ನಂದು ನೇಟಿವು ಮಂಡ್ಯ, ಆಮೇಲೆ ಮೈ ಮೈಸೂರಿಗೂ ನಾನು ಹೋಗಿಲ್ಲ ಸರಿಗೆ.
ಹ್ಮ್
ಆಮೇಲೆ ಮನೆ ಆಯಿತು, ನನ್ನ ಕೆಲಸ ಆಯಿತು, ರೀಲ್ಸ್ ಮಾಡ್ಬೇಕಾದ್ರೆ ರೀಲ್ಸು, ಆ್ಯಕ್ಟಿಂಗ್ ಇದ್ದಾಗ ಆ್ಯಕ್ಟಿಂಗು, ಇಷ್ಟೇ ನನ್ನ ಲೈಫ್ ಇರೋದು. ಪರ್ಸ್ನಲ್ ಲೈಫಿಗೆ ನಾನು ಟೈಮೇ ಕೊಡೋಕ್ಕಾಗ್ತಾಯಿಲ್ಲ. ನನ್ನ ಪರ್ಸ್ನಲ್ ಲೈಫಿಗೆ ನಾನು ಟೈಮ್ ಕೊಡಬೇಕು ಅಂತಂದರೆ ನಾನೊಂದು ಗೋಲ್ನ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಹ್ಮ್
ನನ್ನ ಪರ್ಸ್ನಲ್ ಲೈಫಿಗೆ ನಾನು ಯಾವಾಗ ಟೈಮ್ ಟೈಮ್ ಕೊಡಬೇಕು ಅಂತ ಹೇಳಿದ್ರೆ ನಾನೊಂದು ಗೋಲ್ನ ರೀಚ್ ಆಗಬೇಕು, ನಾನು ಅಂದ್ಕೊಂಡಿರೋ ಆ ವಿಷನ್ಗೆ ನಾನು ರೀಚ್ ಆಗಬೇಕು. ಸೊ ಅವಾಗ ಹೋದಾಗ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್. ನನಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಇನ್ನೂ ಸಿಗ್ತಾಯಿಲ್ಲ ನನಗೆ.
ಹ್ಮ್
ನನಗೆ ಆ ಗೋಲೇ ರೀಚ್ ಆಗೋಕ್ಕೆ ಅದು ಇನ್ನೂ ಪ್ರಯತ್ನ ಮಾಡ್ತಾಯಿದ್ದೀನಿ. ಮರಳಿ ಯತ್ನ ಮಾಡು, ಮರಳಿ ಯತ್ನ ಮಾಡು ಅಂತ ದೊಡ್ಡವ್ರು ಹೇಳಿದ್ದಾರೆ. ಸೊ ಆ ಥರ ಮರಳಿ ಪ್ರಯತ್ನ ಮಾಡ್ತಾನೆ ಇದ್ದೀನಿ. ಯಾವಾಗ ಸಿಗುತ್ತೆ ಸಿಗಲಿ, ಅದಾದಮೇಲೆ ನನ್ನ ಪರ್ಸ್ನಲ್ ಲೈಫ್ ಎಂಜಾಯ್ ಮಾಡೋದು.
ಓಕೆ, ಸೊ ಯಾವುದು ಲೀಡ್ ಕ್ಯಾರೆಕ್ಟರ್ ನಿಮ್ಮನ್ನ ಆಶಿಸಿ ಬರಲಿಲ್ವಾ? ಅಂದ್ರೆ ಈ ಪಾತ್ರಕ್ಕೆ ನೀವು ಸೂಟ್ ಆಗ್ತೀರಾ ಅಂತ ಹೇಳಿ, ಧಾರಾವಾಹಿ, ಸಿನಿಮಾ?
ತುಂಬ ಬಂತು,
ಹ್ಮ್
ಹೇಳಿ ಕಳಿಸ್ತಾಯಿದ್ರು.
ಹ್ಮ್
ಬಟ್ ನೆಕ್ಸ್ಟ್ ಡೇ ಆದರೆ ಏನು ಅಂತ ಗೊತ್ತಾಗ್ತಾ ಇರಲಿಲ್ಲ. ಇಲ್ಲ ನೀವು ಸೆಲೆಕ್ಟ್ ಆಗಿಲ್ಲ ಅಂತ.
ಹ್ಮ್
ಸೆಲೆಕ್ಟ್ ಆಗಿಲ್ಲ ಇನ್ನೋ ಸೆನ್ಸ್, ಆ ಕಾಲ್ ಅವಾಯ್ಡ್ ಮಾಡ್ತಾಯಿದ್ರು, ಮೆಸೇಜಸ್ ಅವಾಯ್ಡ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಸೊ ಆ ಥರ ನನಗೆ ಹರ್ಟ್ ಆಗೋದು ತುಂಬ.
ಹ್ಮ್
ಆ ಹರ್ಟ್ ಆಗಿ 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 ಅದನ್ನು ಅದು ಏನು ಹೇಳ್ತೀರ, ಜಿಡ್ಡು ಹಿಡಿದು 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 ನನಗೆ ಕಲ್ಲಾಗೋಯ್ತು.
ಹ್ಮ್
ಇವಾಗ ಏನಾದರೂ ಹೋದ್ನಾ, ಚಾನ್ಸ್ ಕೊಟ್ರಾ ಮಾಡ್ತೀನಿ, ಇಲ್ವಾ ನಾನು ಮಾಡಲ್ಲ. ದೊಡ್ಡ ರೋಲ್ಗಳು ತುಂಬಾ ಬಂತು ನನಗೆ ಆ್ಯಕ್ಚುಲಿ.
ಹ್ಮ್
ಅದು ಏನು ನನಗೆ ಅರ್ಥನೇ ಆಗ್ತಾಯಿಲ್ಲ ಇದುವರೆಗೂ. ಆಮೇಲೆ ನಾನು ಇನ್ನೊಂದು ಏನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇವಾಗ ನಾವು ಹುಟ್ತಾನೆ ನಾವು ಈ ಥರ ಹೈಟಾಗಿ ಹುಟ್ಟಬೇಕು, ನಾವು ಈ ಥರ ಇರಬೇಕು ಅಂತ ನಾವು ಬರಲಿಲ್ಲ.
ಹ್ಮ್
ಕೆ ಜಿ ಎಫ್ ಬಂದಮೇಲೆ ಒಂದು ಟ್ರೆಂಡ್ ಸೆಟರೇ ಸ್ಟಾರ್ಟ್ ಆಗೋಯಿತು. ಏನು ಅಂತಂದರೆ ಒಂದು ಹೈಟಾಗಿರಬೇಕು, ದಾಡಿ ಬಿಟ್ಟಿರಬೇಕು, ಕೂದಲು ಬಿಟ್ಟಿರಬೇಕು ಅಂತ.
ಹ್ಮ್
ಇವಾಗ ನಾನು ಹೇಳೋದೇನು ಅಂತಂದರೆ, ಆವಾಗ ವಜ್ರಮುನಿಯವರಾಗಿರಲಿ, ತೂಗುದೀಪ್ ಶ್ರೀನಿವಾಸ್ ಅವರಾಗಿರಲಿ, ಸುಧೀರ್ ಅವರಾಗಿರಲಿ, ಆಮೇಲೆ ಇವರು ನಾಗೇಂದ್ರ ರಾಜ ಅರಸ್ ಸರು, ಇವ್ರುಗಳೆಲ್ಲರೂ ಯಾರಿಗೂ ದಾಡಿ ಇರಲಿಲ್ಲ, ಕೂದಲಿರಲಿಲ್ಲ, ಪರ್ಸ್ನಾಲಿಟಿ ಇರಲಿಲ್ಲ, ಆ್ಯಕ್ಟಿಂಗಲ್ಲಿ ಎತ್ಬಿಡ್ತಾಯಿದ್ರು.
ಪರ್ಸ್ನಾಲಿಟಿ ಇರಲಿ.
ಸೊ ನಮ್ಮ ಇವಾಗ ನಾವುಗಳು ನಾವು ನಾನಾಗಲಿ, ಇವಾಗ ನಮ್ಮ ಸುತ್ತಮುತ್ತ ಇರೋರಾಗಲಿ, ಆ ಟ್ಯಾಲೆಂಟ್ ಇದೆ. ಒಂದು ಚಾನ್ಸು ಒಂದು ಚಾನ್ಸ್ ಕೊಟ್ಟರೆ ನಾವು ಅದನ್ನು ಪ್ರೂವ್ ಮಾಡೇ ಮಾಡ್ತೀವಿ. ಆ ಚಾನ್ಸ್ ಸಿಕ್ಕಿದ್ರೆ ನಮಗೂ ಅವ್ರಿಗೆ ಕೊಡೋರಿಗೆ ಮೋಸ್ಟ್ಲಿ ಏನಾದರೂ ಭಯ ಇರುತ್ತಾ, ಇವ್ನು ಮಾಡ್ತಾನೋ ಇಲ್ವೋ ಅಂತ ಒಂದು ಡೌಟ್ ಇರ್ಬೋದು, ಏನಾದರೂ ಇರ್ಬೋದು.
ಹ್ಮ್
ಯಾಕೆ ಆ ಡೌಟ್ ಬರುತ್ತೆ ಅಂತ ಆದರೂ ಅವ್ರ ಪ್ರಾಬ್ಲಮ್ ಇರಲ್ಲ. ಯಾಕೆ ಅಂತಂದರೆ ಅವರು ಬೇರೆಯವ್ರನ್ನ ಇನ್ವೆಸ್ಟ್ ಮಾಡಿರ್ತಾರೆ, ಆಮೇಲೆ ಬೇರೆಯವ್ರನ್ನ ನೋಡಿರ್ತಾರೆ, ಅವರೆಲ್ಲ ಸೆಟ್ಟಲ್ಲಿ ಹೇಗಿರ್ತಾರೆ ಏನು ಅವ್ರಿಗೆ ಅರ್ಥ ಆಗಿರುತ್ತೆ.
ಇನ್ವೆಸ್ಟ್ ಮಾಡಿರ್ತಾರೆ.
ಆಮೇಲೆ ನಮ್ಮನ್ನು ತಗೊಳಕ್ಕೆ ಭಯ ಬೀಳ್ತಾ ಇರ್ತಾರೆ, ಇವನು ಅದನ್ನು ನಮ್ಮ ಹತ್ರ ಕೇಳಿ ಕ್ಲಿಯರ್ ಮಾಡ್ಕೊಂಬಿಟ್ರೆ ಆ ಚಾನ್ಸ್ ನಮಗೆ ಸಿಗ್ಬೋದು ಅಂತ ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್.
ಸೊ ಇದೊಂದು ನನಗೆ ಫೀಲ್ ಆಯಿತು.